ಈಗ ನಾವು ಕೂಡ ಈ ಮೇಕೆದಾಟು ಪಾದಯಾತ್ರೆ ಮಾಡ್ದು. ಯಾರಿಗೋಸ್ಕರ ಮಾಡ್ದು? ಅಲ್ಲಿ ಬ್ಯಾಲೆನ್ಸಿಂಗ್ ರಿವರ್ಸ್ ಆದ್ರೆ 66 TMC ನೀರಿದ್ರೆ, ಈ ಕನ್ನಂಬಾಡಿ ಕಟ್ಟೆಯಲ್ಲಿ ನೀರಿಲ್ಲದೆ ಹೋದಾಗ, ಕಬಿನಿಲಿ ನೀರಿಲ್ಲದೆ ಹೋದಾಗ, ಹಾರಂಗಿಲಿ ನೀರಿಲ್ಲದೆ ಹೋದಾಗ, ಆಗ ಅಲ್ಲಿಂದ ನೀರನ್ನ ತಮಿಳುನಾಡಿಗೆ ಕೊಟ್ಟು ಈ ರೈತರನ್ನ ಬದುಕಿಸ್ಬೇಕು ಅಂತ ಹೇಳಿ ಈ ಮೇಕೆದಾಟು ಪಾದಯಾತ್ರೆಯನ್ನು ಮಾಡ್ದು. ಒಂದು ದೊಡ್ಡ ಬದಲಾವಣೆಯನ್ನು ನಾವು ತಂದಿದ್ದೇವೆ. ಮೊನ್ನೆ ಮಾನ್ಯ ಶ್ರೀ ದೇವೇಗೌಡರು ಅವರೊಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ, ಕರ್ನಾಟಕ ಸರ್ಕಾರ ಮೇಕೆದಾಟು ವಿಚಾರದಲ್ಲಿ ಚಿಂತನೆ ಮಾಡ್ತಾ ಇಲ್ಲ ಅಂತೇಳಿ. ನಮ್ಮ ಹೆಜ್ಜೆ ವಾಕ್ ಫಾರ್ ವಾಟರ್, ಈ ನೀರಿಗೋಸ್ಕರ ನಮ್ಮ ನಡಿಗೆ. ಎಷ್ಟೇ ತೊಂದರೆ ಕೊಟ್ಟರು, ಏನೇ ಕೇಸ್ ಹಾಕಿದ್ರು ನಾವು ಹೆದರದೆ ಹೆಜ್ಜೆ ಹಾಕು, ಹೆಜ್ಜೆ ಹಾಕು, ನೀರಿಗೋಸ್ಕರ ಹೆಜ್ಜೆ ಹಾಕು ಅಂತೇಳಿ ಇವತ್ತು ಸಂಗಮದ ಮೇಕೆದಾಟದಿಂದ ಬೆಂಗಳೂರಿಗರು ಹೋರಾಟ ಮಾಡ್ದು. ನಮ್ಮ ಹೋರಾಟ ನೋಡಿ ಬೊಮ್ಮಾಯಿನವರು 1,000 ಕೋಟಿ ಇಟ್ರು. ಏನಾಯ್ತು ಬೊಮ್ಮಾಯಿ ಸಾಹೇಬ್ರೆ? ಏನಾಯ್ತು? ಯಾಕೆ JDS ನಾಯಕರುಗಳು ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ? ಈಗ ದೇವೇಗೌಡರು ಹೇಳ್ತಾ ಇದ್ದಾರೆ ನಾವೇನು ಮಾಡ್ತಾ ಇಲ್ಲ ಅಂತೇಳಿ. ಕೋರ್ಟ್ಗೆ ಹೋರಾಟಕ್ಕೆ ನಿಲ್ಲಿಸಿದ್ದೇವೆ. ಸುಪ್ರೀಂ ಕೋರ್ಟ್ ಮಾರ್ಮಿಕವಾಗಿ ಹೇಳಿದ್ದೆ, ನಿಮ್ಮ ಕಾವೇರಿ ರಿವರ್ ಅಥಾರಿಟಿ ಏನಿದೆ, ಮ್ಯಾನೇಜ್ಮೆಂಟ್ ಅಥಾರಿಟಿ ಏನಿದೆ, ಆ ಮ್ಯಾನೇಜ್ಮೆಂಟ್ ಅಥಾರಿಟಿಯವರು ಮತ್ತೆ ಇದನ್ನು ಮಾಡಬೇಕು ಅಂತೇಳಿ. 1ನೇ ತಾರೀಕು 12ನೇ ತಿಂಗಳು, 24ನೇ ತಾರೀಕು 2ನೇ ತಿಂಗಳು ಈಗಾಗಲೇ ಇನ್ಕ್ಲೂಡ್ ಆಗಿದೆ ಚರ್ಚೆಗೋಸ್ಕರ. ಈ DPR ಬಗ್ಗೆ ಚರ್ಚೆ ಆಗ್ತಾ ಇದೆ. ನಾನು ನಿಮ್ಗೆ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ, ಕಾಂಗ್ರೆಸ್ ಸರ್ಕಾರ ನಮ್ಮ ಅವಧಿಯಲ್ಲಿ ಆ ಯೋಜನೆಯನ್ನ ಮಾಡೇ ತೀರ್ತೇವೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ನಾನು ನೀರಾವರಿ ಸಚಿವನಾಗಿದ್ದೇನೆ. ಯಾಕೆ ತಗೊಂಡೆ ಈ ನೀರಾವರಿ ಸಚಿವನ? ನನಗೆ ನಮ್ಮ ಬದುಕು, ನನ್ನ ಕ್ಷೇತ್ರದ ಯೋಜನೆ. ಇವತ್ತು ನಾವು ಈಗಾಗಲೇ ಒಂದು ಪ್ರತ್ಯೇಕವಾದಂಥ ಡಿವಿಷನ್ ಕೂಡ ರಚನೆ ಮಾಡಿಸಿದ್ದೇವೆ. ಫಾರೆಸ್ಟ್ ಜಮೀನನ್ನು ಮುಳುಗಡೆ ಆಗ್ತದೆ, ರೆವಿನ್ಯೂ ಜಮೀನನ್ನು ತೆಗೆದುಕೊಂಡು ವಾಪಸ್ಸು ಫಾರೆಸ್ಟ್ ಅವ್ರಿಗೆ ಕೊಡಬೇಕು ಅಂತೇಳಿ ಚಾಮರಾಜನಗರ, ಮಂಡ್ಯ, ಬೆಂಗಳೂರು ಗ್ರಾಮಾಂತರ, ಮೈಸೂರು ಅಲ್ಲಿರುವಂಥ ಫಾರೆಸ್ಟ್ಗೆ ನಮ್ಮ ರೆವಿನ್ಯೂ ಜಮೀನನ್ನು ಟ್ರಾನ್ಸ್ಫರ್ ಮಾಡುವಂಥ ಯೋಜನೆ ಮಾಡ್ಕೊಂಡಿದ್ದೇವೆ. ಈಗಾಗಲೇ ಅದಕ್ಕೆಲ್ಲ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಎಷ್ಟು ಮರಗಳು ಹೋಗ್ತದೆ ಅಂತೇಳಿ ಲೆಕ್ಕಾಚಾರ ಪ್ರಾರಂಭ ಮಾಡಿದ್ದೇವೆ. ಇದನ್ನೆಲ್ಲ ಕೂಡ ನಾವು ಈಗಾಗಲೇ ಕಾರ್ಯರೂಪಕ್ಕೆ ತಂದು ಸಿದ್ಧತೆಯನ್ನು ತಯಾರು ಮಾಡ್ಕೊಳ್ತಿದ್ದೇವೆ. ನಮಗೆ ನಂಬಿಕೆ ಇದೆ, ಈ ದೇಶದ ನ್ಯಾಯಾಲಯದ ಬಗ್ಗೆ ನಂಬಿಕೆ ಇದೆ. ನಾವು ತಮಿಳುನಾಡಿಗೆ ನೀರಿಗೆ ಏನು ಕೊಡಬೇಕೋ ಆ ನೀರನ್ನ 177 TMC ನೀರು ಏನು ಕೊಡಬೇಕು ಅಂತೇಳಿ ಆದೇಶ ಕೊಟ್ಟಿದ್ದಾರೆ. ಅದಕ್ಕೆ ನಾವು ಬದ್ಧರಾಗಿದ್ದೇವೆ. ನಮ್ಮ ನೀರು ನಮ್ಮ ಹಕ್ಕು, ಅದನ್ನ ಉಳಿಸ್ಕೊಳ್ಳಿಕ್ಕೆ ದೇವೇಗೌಡ್ರೆ ನೀವು ಪ್ರಧಾನಮಂತ್ರಿಗಳು ಬಹಳ ಹತ್ತಿರ ಆಗಿದ್ದೀರಿ, ಬಹಳ ಸಂತೋಷ, ನಮ್ಗೇನು ಬೇಜಾರಿಲ್ಲ. ಪ್ರೈಮ್ ಮಿನಿಸ್ಟರ್ಗೆ ಮಾತಾಡ್ಬಿಟ್ಟು ಅಥಾರಿಟಿ ಮುಂದೆ ಹೇಳಿ ಅದಕ್ಕೆ ಅನುಮತಿ ಕೊಡಿಸ್ಬೋದಲ್ಲ, ಯಾರು ನಿಮ್ಮನ್ನು ತಡೆದಿದ್ದಾರೆ? ಇವತ್ತು ಬಹಳ ಹತ್ತಿರವಾಗಿರುವಂಥದ್ದವರು. ಆದರೆ ನಮಗೆ ಬದ್ಧತೆ ಇದೆ, ನಿಮ್ಮನ್ನೂ ಸೇರಿ ಎಲ್ಲರನ್ನೂ ಕರ್ಕೊಂಡು ನಾವು ಹೋರಾಟವನ್ನು ಮಾಡಿ ಒಗ್ಗಟ್ಟಿಂದ ಈ ರಾಜ್ಯದ ಐಕ್ಯತೆಯನ್ನ ಪ್ರದರ್ಶನ ಮಾಡಿ. ಇವತ್ತು 26 ಜನ ಎಂಪಿಗಳು, ಯಾರು ಒಂದಿನ ಮಾತಾಡಿದ್ರ?
ಪ್ರತಾಪ್ ಸಿಂಹ ಮಾತಾಡಿದ್ರ? ಬೇರೆ ಎಂಪಿಗಳು ಮಾತಾಡಿದ್ರ? ಯಾರು ಧ್ವನಿ ಎತ್ತಕ್ಕಾಗ್ಲಿಲ್ಲ, ಹೋರಾಟ ಮಾಡಕ್ಕಾಗ್ಲಿಲ್ಲ. ಆದ್ರೆ ನಮ್ಮ ಬದ್ಧತೆ ಈ ರಾಜ್ಯದ ರೈತರನ್ನ ಬದುಕಿಸ್ಬೇಕು ಅನ್ನೋ ದೃಷ್ಟಿಯಿಂದ.